ಓಂ ಸರಸ್ವತೈ ನಮಃ, ಓಂ ಗುರುವೇ ನಮಃ. ಎಲ್ಲರಿಗೂ ನಮಸ್ಕಾರ. ನನಗೆ ಈ ಕೊಟ್ಟಿರುವ ವಿಷಯ ಸರ್ ಜಿ ಎಸ್ ಅರುಂಡೇಲ್ ಅವರ ಪರಿಚಯ. Firstly, I would like to thank and be grateful to ಸೋದರಿ Vijayalakshmi giving me this opportunity to stand in front of you all and talk on this topic. Even ಈ ಅವಕಾಶ ಮಾಡಿಕೊಟ್ಟಿರುವ ಸೋದರಿ ಪಾರ್ವತಿ ಮಧುಕರ್ ಅವ್ರಿಗೂ ನನ್ನ ಧನ್ಯವಾದಗಳು. Because she left, I got the chance. ಸ್ಟಾರ್ಟಿಂಗ್ನಲ್ಲಿ I would like to start with G Sir G S Arundale. ಪೂರ್ತಿ ಹೆಸರು G is George, S for Sydney, George Sydney Arundale ಅವರ ಪೂರ್ತಿ ಹೆಸರು. ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಅವರು third international press Theosophical president ಆಗಿ, ನೆಕ್ಸ್ಟು ಆ್ಯನಿ ಬೆಸೆಂತ್. ಆ್ಯನಿ ಬೆಸೆಂತ್ ಮೊದಲ international president call Colonel Henry Steel Olcott, who worked for thirty two years. ಮೂವತ್ತೆರಡು ವರ್ಷ ಪ್ರೆಸಿಡೆಂಟಾಗಿ ಸರ್ವಿಸ್ ಮಾಡಾದ್ಮೇಲೆ ಆ್ಯನಿ ಬೆಸೆಂತ್ ಅವರಾದರು. Annie Besant worked for twenty six years, ಇಪ್ಪತ್ತಾರು ವರ್ಷ ಸರ್ವ್ ಮಾಡಿದರು ಆ್ಯಸ್ ಅ ಪ್ರೆಸಿಡೆಂಟ್. ತದನಂತರ George Sydney Arundale worked for eleven years as a president of international president of Theosophical Society. But ಇವರ ಪರಿಚಯ I would like to divide in ಒಂದು ಮೂರ್ನಾಲ್ಕು ಸಬ್ ಡಿವಿಷನ್ಸ್, ಸಬ್ ಟಾಪಿಕ್ಸ್ನಲ್ಲಿ ನಾನು ಡಿವೈಡ್ ಮಾಡಿ ಸಂಕ್ಷಿಪ್ತವಾಗಿ ಒಂದೊಂದೇ ತೊಗೊತೀನಿ ನಾನು. ಸ್ಟಾರ್ಟಿಂಗ್ನಲ್ಲಿ I would like to talk about childhood, ಅವರ ಬಾಲ್ಯ ದಿನಗಳು. ಎರಡನೇದಾಗಿ ಮ್ಯಾರೇಜ್, ಮೂರನೇದಾಗಿ his works, ಅವರ ಕೃತಿಗಳು, ಆ್ಯಂಡ್ ನಾಲ್ಕನೇದಾಗಿ I would like to talk on his thoughts, his ಅವರ ವಿಚಾರಗಳು ಇಲ್ಲ ಚಿಂತನೆಗಳು. ಟು ಸ್ಟಾರ್ಟ್ ವಿತ್ ಚೈಲ್ಡ್ಹುಡ್, ಮೊದಲನೇ ಬಾಲ್ಯ ದಿನಗಳು. He was born on first December eighteen seventy eight, ಹದಿನೆಂಟುನೂರ ಎಪ್ಪತ್ತೆಂಟನೇ ಇಸ್ವಿಯಲ್ಲಿ, in a place Surrey in England. ಊರ ಹೆಸರು ಸರಿ ಅಂತ. ಅವ್ರ ತಂದೆ ಹೆಸರು John Kay, K A Y, John Kay. ಅವರ ತಾಯಿ ಮ್ಯಾ ಮೇರಿ ಆ್ಯನ್. ಬಟ್ ಸ್ಯಾಡ್ಲಿ ಹುಟ್ಟಿ ಒಂದೇ ದಿನಕ್ಕೇ ಅವ್ರ ತಾಯಿ ತೀರ್ಕೊಂಡು ಹೋಗ್ಬಿಟ್ರು, as a very small child. So ತಕ್ಷಣ ಅವರ ಚಿಕ್ಕಮ್ಮ, ಅವರ ಆಂಟ್ ಸ ಫ್ರಾನ್ಸಿಸ್ಕೋ ಅರುಂಡೇಲ್ ಅವ್ರನ್ನ ಅಡಾಪ್ಟ್ ಮಾಡ್ಕೊತಾರೆ ಆ ಮಗುನ, and she gives the love of the mother. ಅವರಿಗೆ ಈ ಅರುಂಡೇಲ್ ಅನ್ನೋ ಇವನ್ ಸರ್ನೇಮ್, ಏನು ಉಪನಾಮ ಅಂತೀವಲ್ಲ, ಆ ಸರ್ನೇಮ್ ಸತನೂ ಅವ್ರ ಚಿಕ್ಕಮ್ಮಯಿಂದನೇ ಪಡ್ಕೊಂಡಿರ್ತಾರೆ ಆ್ಯಸ್ ಅ ಅರು ಜಾರ್ಜ್ ಸಿಡ್ನಿ ಅರುಂಡೇಲ್ ಅನ್ನೋದು. Then ಅರುಂಡೇಲ್ ಅವ್ರ ಚಿಕ್ಕಮ್ಮ ಫ್ರಾನ್ಸಿಸ್ಕೋ ಅರುಂಡೇಲ್ ಅವರು, she is also a follower of Theosophical Society, a very <coughs> sorry very active member. So ಇದರಿಂದ ಥಿಯೋಸಾಫಿಕಲ್ಲಿನ ಪ್ರಭಾವ ಸತನೂ ಇವರಿಗೆ ಚಿಕ್ಕ ವಯಸ್ಸಿಂದನೇ ಪ್ರಭಾವ ಬೀರಿತು. Then Slowly with the time ಇವರು ಅವ್ರ ಚಿಕ್ಕಮ್ಮ ಇವರಿಗೆ ಸರ್ ಲೆಡ್ಬೀಟರ್, ಸಿ ಡಬ್ಲ್ಯೂ ಲೆಡ್ಬೀಟರ್ನ ಆ್ಯಸ್ ಅ ಟ್ಯೂಟರ್ ಆಗಿ ನೇಮಿಸ್ತಾರೆ ಟು this ಸಣ್ಣ ಹುಡುಗ ಇದ್ದಾಗ. So who is Leadbeater? He is a great spiritual guide. Annie Besant ಅವ್ರ ಜೊತೆಗೆ ಕೆಲಸ ಜೊತೆಗೆ ಎಲ್ಲ ಥಿಯೋಸಾಫಿನ ಸ್ಥಾಪಿಸಿದವರು. ಆ್ಯಂಡ್ ಇಷ್ಟು ಅಂಥ ದೊಡ್ಡ ವ್ಯಕ್ತಿಯ ಪ್ರಭಾವ ಸತನು ಅಧ್ಯಾತ್ಮ ಮಾರ್ಗದಲ್ಲಿ ಇವರಿಗೆ ಒಂದು ಬೀಜ ಹಾಕ್ದಂಗೆ ಆಯಿತು ಈ ಸರ್ಗೆ, ಅರುಂಡೇಲ್ ಅವ್ರಿಗೆ. Then ನಿಧಾನಕ್ಕೆ he gets influenced also, plus and he with the aunt she go she moves to Germany. ಒಂದು ವಯಸ್ಸಿನಲ್ಲಿ, when he was still young boy, Francisco ಅವ್ರ ಅಮ್ಮ, ಅವ್ರ ತಾಯಿ ಬಂದು she goes to Germany with this George Arundale. ಅಲ್ಲಿ ಅವರಿಗೆ ಸ್ಕೂಲಿಂಗ್ ಎಲ್ಲ ಮುಗಿಸ್ತಾರೆ and also masters degree at Cambridge. So ಇಲ್ಲಿ ತನಕ ಅವ್ರದ್ದು ಇದು ಆಯಿತು. But how did he connect to India? ನಮ್ಮ ದೇಶಕ್ಕೆ ಹೇಗೆ ಅವರಿಗೆ ಕನೆಕ್ಷನ್ ಹುಟ್ಟಿದ್ದು to India? And he settled in India only. ಹೇಗೆ ಅಂದರೆ, ಅವರ ಚಿಕ್ಕಮ್ಮ ಫ ಫ್ರಾನ್ಸಿಸ್ಕೋ ಅರುಂಡೇಲ್ ಅವರು as a Theosophical active member, she wanted to visit India, Varanasi. Varanasi ಆಗಲೂ ಇತ್ತು, ಈಗಲೂ ಇದೆ ಆ್ಯಸ್ ಅ ಭಾರತೀಯ ಆಧ್ಯಾತ್ಮಿಕ ಕೇಂದ್ರ. ಅದು ನೋಡಬೇಕು ಅನ್ನೋ ಇದರೊಳಗೆ ಬಂದಿರ್ತಾರೆ ಅವರು. ಆ್ಯಂಡ್ ಅಷ್ಟೊತ್ತಿಗೆ ಅರುಂಡೇಲ್ ಅವ್ರಿಗೆ, ಜಾರ್ಜ್ ಅರುಂಡೇಲ್ ಅವ್ರಿಗೆ ಟ್ವೆಂಟಿ ಫೋರ್ ಇಯರ್ಸ್, ಇಪ್ಪತ್ನಾಲ್ಕು ವರ್ಷ. He would have finished his masters degree also. And ಇದು ವಾರಣಾಸಿಗೆ ಬರ್ತಿದ್ದಂಗೆ he gets the service to work in Central Hindu College ವಾರಣಾಸಿಯಲ್ಲಿ. ಅದು ಸ್ಥಾಪಿಸಿದ್ದು ಯಾರು? Central Hindu College, it is now called as B H U, ಅಂದರೆ ಬನಾರಸ್ ಹಿಂದೂ ಯೂನಿವರ್ಸಿಟಿ. ಸೊ that ಅದನ್ನು ಆ್ಯನಿ ಬೆಸೆಂಟ್ ಅವರು ಸ್ಥಾಪಿಸಿರ್ತಾರೆ. So he there he works as a history professor. George Arundale ಅವರು, he works as a history professor and for some time after ಒಂದು ಐದಾರು ವರ್ಷ ಆದಮೇಲೆ ಅವ್ರಿಗೆ ಪ್ರಿನ್ಸಿಪಲ್ ಆಗು ನಿಯಮಿಸ್ತಾರೆ. So he works for almost six seven years and stays in Varanasi. And ಇನ್ನೊಂದು ಏನಂದರೆ, ಹೆಮ್ಮೆ ವಿಷಯ ಹೇಳೋದೇನೆಂದರೆ, ಈ ಅವಧಿಯಲ್ಲಿ ಅವ್ರಿಗೆ ನೈನ್ಟೀನ್ ಟೆನ್ನಲ್ಲಿ he gets a chance to work as a tutor to J K Jiddu ಕೃಷ್ಣಮೂರ್ತಿಯವರ private tutor ಆಗಿ ಅವರಿಗೆ ಕೆಲಸ ಮಾಡೋಕ್ಕೆ ಅವ್ರಿಗೊಂದು ಅವಕಾಶ ಸಿಗುತ್ತೆ. ಆ್ಯಂಡ್ ಅದೇ ಟೈಮಲ್ಲೇ ನೈನ್ಟೀನ್ ಟೆನ್ ನೈನ್ಟೀನ್ ಲೆವೆನ್ನಲ್ಲಿ ಜೆ ಕೆ ಕೃಷ್ಣಮೂರ್ತಿ ಅವರಿಗೆ ವರ್ಲ್ಡ್ ಟೀಚರ್ ಮಾಡಬೇಕು ಅನ್ನೋ ಒಂದು ಇದು ನಡೀತಿರುತ್ತೆ. ಲೆಡ್ ಬೀಟ್ರ್ ಅವರು ಅವ್ರನ್ನ ಅವ್ರ ಆಯ್ಕೆ ಮಾಡಿಬಿಟ್ಟು he wanted to make him as a world leader. ಅದಕ್ಕೆ ಸಪೋರ್ಟಾಗಿ not only George Arundale but his ಅವ್ರ ಜೊತೆ ಸ್ಟಾಫ್ ಇರೋರೆಲ್ಲರೂ, ಆ ಕಾಲೇಜಲ್ಲಿರೋ staffs also, because as a tutor ಅವ್ರಿಗೆ ಗೊತ್ತಿರುತ್ತೆ ಜೆ ಕೆಗೆ ಆಗಲೇಬೇಕು ಅನ್ನೋದು ಅವ್ರು ನಂಬಿರ್ತಾರೆ. And he with that support he firmly believes to make J K Krishnamurti as the Order of the Star in the East. But J K ಅವ್ರು ಒಪ್ಪಲ್ಲ.
That is a different story. ಅವರು ಮುಂದೆ ರಿಜೆಕ್ಟ್ ಮಾಡ್ತಾರೆ ಅದನ್ನು. ಬಟ್ ಈ ಇದರೊಳಗೆ, because he with his support of many staff, ಆ ಕಾಲೇಜಿನ ಅಡ್ಮಿನಿಸ್ಟ್ರೇಟರ್ಸು, ಟ್ರಸ್ಟಿ ಮೆಂಬರ್ಸ್ ಎಲ್ಲ ಇವರು ಅಪೋಸ್ ಮಾಡ್ತಾರೆ. ನೀವು ಇದಕ್ಕೆಲ್ಲ ಇಷ್ಟು ಇನ್ವಾಲ್ವ್ ಆಗಂಗಿಲ್ಲ ಈ ಇಂಥ ವಿಷಯಕ್ಕೆಲ್ಲ ಅಂತ ಹೇಳಿದಾಗ he gets dejected, and in he nineteen ಥರ್ಟೀನಲ್ಲಿ he resigns from the principal's post and he goes back to England. ಅವರ ತಾಯಿ ಜೊತೆಗೆ ಇಂಗ್ಲೆಂಡಿಗೆ ಒಂದು ಎರಡು ಮೂರು ವರ್ಷ ಹೋಗ್ತಾರೆ. Again after two three years Francisco ಸ ಅವರ ಅಮ್ಮ ಚಿಕ್ಕಮ್ಮ ಬಂದು he she comes back to Adyar. ಒಂದು ಎರಡು ಮೂರು ವರ್ಷ ನಂತರ she from England she takes a break and then comes to Adyar to settle in that sprawling campus. There even he comes with his mother, and nineteen so ಸೆವೆಂಟೀನಲ್ಲಿ once he gets into the Adyar campus and starts uh, uh, involving in the activities of the Theosophical Society, nineteen ಸೆವೆಂಟೀನಲ್ಲಿ Annie Besant ಅವರ ಜೊತೆಗೆ he organises the National University of India. ಅಲ್ಲೇ ಒಂದು ಯೂನಿವರ್ಸಿಟಿ ಕ್ಯಾಂಪಸ್ ಹತ್ರನೇ ಹಿ ಆ್ಯನಿ ಬೆಸೆಂಟ್ ಅವರು wanted to start this university in India, University of India, and ಅದಕ್ಕೆ first who is that vice chancellor ಅನ್ನೋರು ರವೀಂದ್ರನಾಥ್ ಟ್ಯಾಗೋರ್ ಆಗಿರ್ತಾರೆ. Very nice to hear also. And according to Arundale, as a educationist, ಅವರಿಗಾಗಲೇ ಎಷ್ಟು ಎಕ್ಸ್ಪೀರಿಯನ್ಸ್ ಆಗಿರುತ್ತೆ ಎಜುಕೇಷನ್ ಫೀಲ್ಡಲ್ಲಿ. According to the Arundale, education must be for life, not for livelihood. ಅಂದರೆ ಲೈವ್ಲಿಹುಡ್ ಅಂದರೆ ಬರೇ ಒಂದು ಎಜುಕೇಷನ್ ಅನ್ನೋದು not for ದುಡಿಮೆಗೆ ಅಂತಲೇ ಓದೋದಲ್ಲ, it should be also for making one's life happy, content. Happy ಅಂದರೆ ಇಲ್ಲಿ it's not exactly pleasure or enjoyment or entertainment ಅಲ್ಲ. ತೀರಾ you should know how to balance the life ಅನ್ನೋದು, ಒಂದು ಮನುಷ್ಯ ಹೇಗೆ ಎಜುಕೇಷನ್ ಅನ್ನೋದು ಮನುಷ್ಯನ ಸ್ಟ್ಯಾಂಡ್ ಮಾಡಬೇಕು ಅನ್ನೋದು ಹೇಳ್ಕೊಡ್ಬೇಕು ಅನ್ನೋದು. Neither frustration nor ambitious or resentful ಅನ್ನೋದು he believes it. So he believes that education must be fully for the balance of life. Then ಈ ಥರ ಅವರು ಇಲ್ಲೇ ಇಂಡಿಯಾದಲ್ಲೇ ಇರೋಕ್ಕೆ ಶುರು ಮಾಡಿಬಿಡ್ತಾರೆ. Then in that time ಅವ್ರದ್ದು ಮದುವೆ, ಎರಡನೇದಾಗಿ his marriage. ನಮಗೆಲ್ಲ ಗೊತ್ತಿರೋಂಗೆ his wife is Rukmini Arundale. Rukmini ಅನ್ನೋರು she is a Indian, father is Neelkantha Shastri. ಅವರು ಥಿಯೋಸಾಫಿಕಲ್ ಸೊಸೈಟಿ ಅಡಿಯಾರ್ನಲ್ಲೇ he will be active member. ಇದು ಅಡಿಯಾರ್ಲಿ ಇದ್ದಾಗ he gets influenced by going to his house and all and meets his daughter Rukmini. ಅವಾಗ ಇನ್ನೂ ಚಿಕ್ಕ ಹುಡುಗಿಯಾಗಿರ್ತಾಳೆ and she will be a great classical dancer. ಸಣ್ಣ ಹುಡುಗಿಯಿಂದನೇ she will be showing lot of interest. ಅದನ್ನು ಅವ್ರು ನೋಡಿ ಇಷ್ಟಪಟ್ಟು then he falls in love with Rukmini also and asks for her hand.
Then problem ಏನು ಬರುತ್ತೆ ಇಲ್ಲಿ ರುಕ್ಮಿಣಿ ಅವರ ರಿಲೇಷನ್ಸ್ ಕಡೆಯಿಂದ ಭಾಳನೇ there will be a lot of uproar. ಇಷ್ಟಪಡಲ್ಲ ಯಾರು, ಯಾಕಂದರೆ because of the cultural background ಆಗಲಿ, ಇವರು ಕ್ರಿಶ್ಚಿಯನ್ ಅನ್ನೋದು ಒಂದು ಇದು ಆಗಲಿ, or even as a Brahmin race, Neelkanth Shastri ಅನ್ನೋರು ಪಕ್ಕಾ ಬ್ರಾಹ್ಮಿನ್ಸ್, ಅದೊಂದರಿಂದ ಅದಲ್ದಲೇ twenty six years of gap between Arundale and Rukmini. So ಇವೆಲ್ಲ ಕಾರಣಾಂತರದಿಂದ ಭಾಳ ಅವ್ರ ಫ್ಯಾಮಿಲಿಯಿಂದ ಭಾಳನೇ ಪ್ರೊಟೆಸ್ಟ್ ಆಗುತ್ತೆ. But later on as a true theosophist Neelkanth Shastri ಅವರು ಇದಕ್ಕೆ ಒಪ್ಪಿ ಅವ್ರಿಗೆ ಮದುವೆ ಮಾಡಿಕೊಡ್ತಾರೆ, because seeing his personality. And in after the marriage he was instrumental in shaping her skill. Rukmini ಅವರ ಒಂದು ಡ್ಯಾನ್ಸ್ ಕಲೆನ ಒಂದು ರೂಪ ಕೊಡ್ತಾರೆ. He he stands as a backbone for all her skills. And ಈ ಆರ್ಟ್ ಅನ್ನೋದು ನಾವು ಏನು ಈಗ ನೋಡ್ತಿದ್ದೀವಲ್ಲ ಭರತನಾಟ್ಯಂ ಅನ್ನೋದು, ಅದು ಫುಲ್ ಸ್ಟಾರ್ಟಿಂಗ್ನಲ್ಲಿ it is not was not like that. It was it's called as Sadhir style ಅಂತ ಅಂತಾರೆ ಅದಕ್ಕೆ. Very very meant for temple dancers or devadasis ಅಂತ ಹೇಳ್ತಾರೆ ಅವರಿಗೆಲ್ಲ. ಬಟ್ ಅದನ್ನು ಪ್ರತಿಷ್ಠಿತವಾಗಿ ಅವ್ರಿಗೆ ಆ ನಾಟ್ಯನ ಅದು ಮೇಲೆ ತಂದಿದ್ದು because of the support of Arundale ಅಂತ ಹೇಳ್ತಾರೆ. And and he she also presented presented a lot of stage this thing public sorry stage what you say stage performance. She gives lot of performance which will be protested by many people. But ಅದಕ್ಕೂ ಅರುಂಡೇಲ್ ಏನು ತಲೆ ಕೆಡ್ಸ್ಕೊಬೇಡ, ನಿನ್ನ ಪಾಡಿಗೆ ನೀನು ಇದನ್ನು ಮಾಡು. And she changes the form of the dance also, art and crafts. ನಾವು ಒಡವೆಯಿಂದ ಹಿಡಿದು ಡ್ರೆಸ್ ಫಾರ್ಮಿಂದ ಹಿಡಿದು ಡ್ಯಾನ್ಸಿಂದ ಒಂದು ರೂಪದಿಂದ ಹಿಡಿದು ಎವ್ರಿಥಿಂಗ್ she changes. ನಾವು what we see in the famous Bharatanatyam dancers ಎಲ್ಲ ಈಗ ವಿಜಯ ವೈಜಯಂತಿ ಮಾಲಾ ಆಗಲಿ, ಪದ್ಮಿನಿ ಆಗಲಿ, ಹೇಮಾ ಮಾಲಿನಿ ಆಗಲಿ, all these forms are taken by this Rukmini ಅಂತಾರೆ. <clears throat> What we see the latest art form. <clears throat> So to all this credit goes to <clears throat> Arundale ಅವ್ರಿಗೆ and her husband who stood by her side and even founded Kalakshetra in the Adyar ಕ್ಯಾಂಪಸ್ನಲ್ಲೇ ಅವ್ರ ಕಲಾಕ್ಷೇತ್ರ ಇನ್ಸ್ಟಿಟ್ಯೂಷನ್ ಓಪನ್ ಮಾಡಿಬಿಟ್ಟು ಈ ಯಂಗ್ ಆರ್ಟಿಸ್ಟ್ನವ್ರಿಗೆಲ್ಲ ಹೇಗೆ ಅದನ್ನು ಮುಂದೆ ತರೋದು, ಅವ್ರಿಗೆಲ್ಲ ಹೇಳ್ಕೊಡೋದು ಮಾಡೋದೆಲ್ಲ he makes it a point to see that how Rukmini will come up also bringing up the young artist also. Then comes his ಕೃತಿಗಳು, ವರ್ಕ್ಸ್. ನೈನ್ಟೀನ್ ಟ್ವೆಂಟಿನಲ್ಲೇನೋ ಮದುವೆ ಆಗುತ್ತೆ ಅವರಿಗೆ. ಬಟ್ he feels that ಒಂದು ಸ್ವಲ್ಪ ದಿವಸನಾದರೂ ಅಡಿಯಾರಲ್ಲಿ ಇರೋದು ಬೇಡ, ಒಂದು ಸ್ವಲ್ಪ ದಿವಸ ದೂರ ಎಲ್ಲಾದರೂ ಹೋಗೋಣ ಅಂತ. ಅದೇ ಟೈಮ್ಗೆ luckily he gets a offer from Maharaja of Indore to to serve as commissioner of education. Nineteen twenty to twenty four, ನಾಲ್ಕು ವರ್ಷ ಅಲ್ಲಿ ಇರ್ತಾರೆ ಅವರು as a commissioner of education of Madhya Pradesh. Indore is a Madhya Pradesh. So ಅಲ್ಲಿಗೆ ಅವ್ರ ಹೆಂಡತಿ ಜೊತೆಗೆ ಅಲ್ಲಿಗೆ ಶಿಫ್ಟ್ ಆಗಿಬಿಡ್ತಾರೆ. So as a commissioner of education education he serves, takes a very good name, but he does one initiates a museum known as ರವ ನವರತ್ನ ಮಂದಿರ್ ಅಂತ ಒಂದು ಮ್ಯೂಸಿಯಮು ಅಲ್ಲಿ ಶುರು ಮಾಡಿರ್ತಾರೆ. ಅದು ಇವರ ಇದರಿಂದನೇ, ಇನಿಷಿಯೇಟಿವಿಂದ, which contained, ಅದೇನದು ಅಂದರೆ museum, it contains the biographies and memorable of great people around the world, only to see that inspires the young students. So ಈಗಲೂ ಆ ಇಂದೋರಿಗೆ ಹೋದರೆ ಆ ಮ್ಯೂಸಿಯಂ ಇದೆ, which was started by Aru George Arundale. After nineteen twenty ಫೋರ್ನಲ್ಲಿ he gets the news of ಅವರ ಚಿಕ್ಕಮ್ಮ ತೀರ್ಕೊಂಡು ಹೋಗೋ ಸುದ್ದಿ ಬರುತ್ತೆ ಫ್ರಮ್ ಅಡಿಯಾರಿಂದ. So he leaves that job and comes back to Adyar. And ತೀರ್ಕೊಂಡು ಹೋದ ತಕ್ಷಣ ಪಿತ್ರಾರ್ಜಿತ ಆಸ್ತಿ ಎಲ್ಲ ಇವ್ರ ಹೆಸ್ರಿಗೆ ಬರುತ್ತೆ. ಆ್ಯಂಡ್ ಆ್ಯಂಡ್ ಇದರೊಳಗೆ he stands becomes a bishop of Liberal Catholic Church ಅಂತ. He becomes a bishop for that, which is complete no connection with the Roman Catholic Church. ಅದಕ್ಕೂ ಇದಕ್ಕೆ ಯಾವ ಸಂಬಂಧ ಇಲ್ಲದೆ ಇದು ಥಿಯೋಸಾಫಿಕಲ್ ಬಾಡಿನೇ ಇದು. What he has done as a bishop, become bishop as a Liberal Catholic Church. And in the same year nineteen twenty ಸಿಕ್ಸ್ನಲ್ಲಿ, ಅದೇ ಟ್ವೆಂಟಿ ಸಿಕ್ಸ್ ಏನು ಲಿಬ್ರಲ್ ಕ್ಯಾಥೋಲಿಕ್ ಚರ್ಚ್ ಅಂತ ಮಾಡಿದ್ರಲ್ಲ, ಅದೇ ವರ್ಷದಲ್ಲೇ he gets a offer from Australia to become the general secretary of the Theosophical Society in Australia. So ಇದೇ ಒಂದು ಕಾರಣಾಂತರದಿಂದ ಅವರು ಆಸ್ಟ್ರೇಲಿಯಾಕ್ಕೆ ರುಕ್ಮಿಣಿಯವ್ರ ಜೊತೆಗೆ ಶಿಫ್ಟ್ ಆಗ್ತಾರೆ. And after some four five years, six seven years, ಆರು ಏಳು ವರ್ಷ ಆಸ್ ಅ ಆಸ್ಟ್ರೇಲಿಯಾದಲ್ಲಿ ಇರ್ತಾರೆ as a as a secretary. But later on he gets the news about Annie Besant's ನಿಧನ. ನೈನ್ಟೀನ್ ತರ್ಟಿ ತ್ರೀನಲ್ಲಿ ಆ್ಯನಿ ಬೆಸೆಂಟ್ ಅವರು ತೀರ್ಕೊಂಡು ಹೋಗೋ ಸುದ್ದಿ ಅವ್ರು ಯಾವಾಗ ಬರುತ್ತಲ್ಲ, he comes back to India, Adyar, and he will be made as a president of international president of Theosophical Society. So nineteen thirty ಫೋರಿಂದ ಅವರು ಪ್ರೆಸಿಡೆಂಟ್ ಆಗಿರ್ತಾರೆ. ಆ್ಯಂಡ್ ಆ್ಯಸ್ ಅ ಪ್ರೆಸಿಡೆಂಟ್ ಅವ್ರು ಏನೇನೆಲ್ಲ ಏನು ಮಾಡಿದ್ರು ಅಂದರೆ, he on the the memory of Annie Besant he founded a school, Besant Memorial School ಅಂತ ಅಡಿಯಾರ್ ಕ್ಯಾಂಪಸ್ನಲ್ಲಿ ಈಗಲೂ ನೋಡ್ಬೋದು. ಅಲ್ಲಿ ಅವರು ಅದನ್ನು ಸ್ಥಾಪಿಸ್ತಾರೆ. And nineteen thirty nine he as he believed education must be for life ಅನ್ನೋದು, ಈ ಸಣ್ಣ ಹುಡುಗರಿಂದನೇ ಆ ಫೌಂಡೇಶನ್ ಹಾಕಬೇಕು ಅನ್ನೋ ಇದರಲ್ಲಿ ಮಾರಿಯಾ ಮಾಂಟಿಸರಿ ಅಂತ ಒಬ್ಬರು ಲೇಡಿ ಫ್ರಮ್ ಇಟಾಲಿ ಅವ್ರನ್ನ ಕರೆಸ್ತಾರೆ ಅರುಂಡೇಲ್ ಅವರು as a president. And she stays for three years and sees that how best foundation can be given for the young school children. So ಅಲ್ಲಿ ಅವರಿಗೆ Montessori system ಅನ್ನೋದು ನಾವೇನು ಈಗಲೂ ನೋಡ್ತೀವಲ್ಲ, it is started by Maria Montessori, which is the credit goes to Arundale for bringing her to this India. And nineteen thirty ಸಿಕ್ಸ್ನಲ್ಲಿ Arundale founded Kalakshetra, institution devoted to researching and teaching of Indian classical dance. And uh, slowly India, Arundale becomes a Freemason, Mason as a brotherhood, ನೈತಿಕ ಆ್ಯಂಡ್ ಬ್ರದರ್ಹುಡ್ ಸಂಘವನ್ನು ಸ್ಥಾಪಿಸಿ he worked for the World Federation of Young Theosophists. And he wrote several books. ಕೊನೆ ಒಂದು ಹತ್ತು ಹತ್ತು ವರ್ಷ ಕಾಲದಲ್ಲಿ ಅವ್ರದ್ದು he wrote several books in the last decade of his life and monographies regarding Theosophy. And he, he died peacefully in nineteen forty-five at his residence in Adyar. ಅಡಿಯಾರ್ನಲ್ಲೇ ತೀರ್ಕೊಂಡು ಹೋಗ್ತಾರೆ ಮನೇಲಿ. ಆ್ಯಂಡ್ ಕಂಪ್ಲೀಟಿಂಗ್ ಅಷ್ಟೊತ್ತಿಗೆ ಅವರಿಗೆ ವಯಸ್ಸಾಗಲೇ ಅರವತ್ತೇಳು ವರ್ಷ ಇರುತ್ತೆ, sixty seven years of his age. His books, ಅವ್ರು ಯಾ ಯಾವ ಪುಸ್ತಕಗಳು ಬರೆದ್ರು, ಕೃತಿಗಳು ಅಂದರೆ, so many books has written, but very few I would like to say. Freedom and Friendship nineteen thirty ಫೈವ್ನಲ್ಲಿ ಬರೆದಿದ್ದು, ನಿರ್ವಾಣ ನೈನ್ಟೀನ್ ಟ್ವೆಂಟಿ ಸಿಕ್ಸ್ನಲ್ಲಿ ಒಂದು ಪುಸ್ತಕ ಬರೆದಿದ್ದು, Mount Everest nineteen thirty three, Kundalini nineteen thirty eight, and the Lotus Fire nineteen thirty ನೈನಲ್ಲಿ, and Thoughts on at the Feet of the Master nineteen ನೈನ್ಟೀನಲ್ಲಿ. So before one year before his marriage, when he was a tutor for J K Krishnamurti. And ಕೊನೆಯದಾಗಿ my which I have studied one book is You, ನೀನು ಅನ್ನೋ ಒಂದು ಪುಸ್ತಕ ಇದೆ, which he wrote in the nineteen thirty five. ಇದು ಒಂದೇ ಪುಸ್ತಕನ ಅವರ ವಿಚಾರ, ಅವ್ರದ್ದು ಏನೈತಲ್ಲ ಚಿಂತನೆ, ಅದನ್ನು ನಾನು I would like to talk one of the topic ಅದರಲ್ಲಿ. ಆ್ಯಂಡ್ ಆ ಪುಸ್ತಕ ಹ್ಯಾಸ್ ಗಾಟ್ ಥರ್ಟೀನ್ ಚಾಪ್ಟರ್ಸ್, ಹದಿಮೂರು ಚಾಪ್ಟರ್ಸ್ ಇದ್ದಾವೆ. ಅದರಲ್ಲಿ ಮೊದಲನೇ ಚಾಪ್ಟರ್ ಹೆಸರೇ the individual you. You ಅಂದರೆ ನೀನು. ನೀನು ಅಂದ ತಕ್ಷಣ what I see you all, one face, one body, one colour, one height, whatever, ಹೊರಗಿಂದೆಲ್ಲ outer shell of the body ನಮಗೆ ಹೇಳ್ತೀವಿ. ಬಟ್ ಇಂಡಿವಿಜುವಲ್ you ಅಂದರೆ ವೈಯಕ್ತಿಕ ನೀನು. ವೈಯಕ್ತಿಕ ನೀನು ಅಂದ ತಕ್ಷಣ we like what you see is the true you. ವೈಯಕ್ತಿಕ ನೀನು ಅಂದರೆ ಅದು ಅಂತರಾಳದಿಂದ ನಾವು ಹೇಳೋದು ನೀನು ಏನು ನೀನು ಅಂತ. ಈಗ ಫಾರ್ ಎಕ್ಸಾಂಪಲ್ ಸಂಬಡಿ ನಮ್ಮ ಮೇ ಬಿ ಇನ್ ಅವರ್ ಫ್ಯಾಮಿಲಿಯಲ್ಲೇ ಒಬ್ರು ಯಾರಾದರೂ ತೀರ್ಕೊಂಡು ಹೋಗ್ತಾರೆ, ಇಲ್ಲ ಸಮ್ ಪಬ್ಲಿಕ್ ಫಿಗರ್ ಯಾರಾದರೂ ಒಬ್ರು ತೀರ್ಕೊಂಡು ಹೋಗ್ತಾರೆ, ಅವ್ರನ್ನ ಸ್ಮರಿಸೋದು ಏನನ್ನ ಸ್ಮರಿಸ್ತೀವಿ? We don't see his Cloth or colour or name, ಹೆಸರು ಸತನ ತಗೊಳ್ಳ, ಆ ವ್ಯಕ್ತಿನ ಅಂತೀವಿ ನಾವು. ಓ, ಆ ವ್ಯಕ್ತಿ ತೀರ್ಕೊಂಡು ಹೋಗಿದ್ದ ಅಂತೀವಿ. ಅಂದರೆ ಅವರ ವ್ಯಕ್ತಿತ್ವದ ಬಗ್ಗೆ ಅವ್ರು ಮಾತಾಡ್ತೀವಿ. How he was simple, how he was though rich, how he was so friendly, how rich. For example, best example ಈಗ ಎಲ್ಲರಿಗೂ ಗೊತ್ತಿರಂಗೆ ಹೇಳೋದಂದರೆ ಪುನೀತ್ ರಾಜ್ಕುಮಾರ್ ಬಗ್ಗೆ ಎಲ್ಲರಿಗೂ ಗೊತ್ತಾಗಬೇಕು ಅಂದರೆ, ಇಸಂಟ್ it? So ಈಗಲೂ ನಾವು ಯಾಕೆ ಅವ್ರನ್ನ ನೆನೆಸ್ಕೊತೀವಿ? Only because he was so very simple, friendly, and how he was helping nature. ಕೊನೆಯದಾಗಿ ಅವ್ರನ್ನ ನೆನೆಸ್ಕೊಳೋದು ಅವ್ರು ಯಾವ ಥರ ಎಲ್ಲರಿಗೂ ಸಹಾಯ ಮಾಡಿದರು ಒಂದು. ನಾವು ಆಫ್ಟರ್ his death ನಮಗಿನ್ನೂ ಬೇಗ ಭಾಳ ಅವ್ರ ಬಗ್ಗೆ ಗೊತ್ತಾಗ್ತಾ ಇದೆ, ಏನೇನೆಲ್ಲ ಮಾಡಿದರು ಅಂತ. ಸೊ ಆಲ್ that kindness, ಅವ್ರ ದಯೆ ಅನ್ನೋ ಭಾವನೆ ಎಲ್ಲನೂ ಅದನ್ನು ನೆನೆಸ್ಕೊತೀವಿ. That is called as individual you. Arundale ಪ್ರಕಾರ ಅದರೊಳಗೆ ಎಷ್ಟು ಚೆನ್ನಾಗಿ ಹೇಳಿದ್ದಾರೆ. ಇಲ್ಲಿ ಅವ್ರ ಆಂತರಿಕ ನೀನು ಅನ್ನೋದು ಏನು ಹೇಳ್ತಾರೆ ಅಂದರೆ, ಈ ವ್ಯಕ್ತಿತ್ವ ಗುಣಗಳು ಏನು ಇರುತ್ತಲ್ಲ ಎಲ್ಲರದ್ರಲ್ಲೂ, it is like a small child ಇದ್ದಂಗೆ ಅದು ಬೆಳ್ಕಂತ ಹೋಗುತ್ತಂತೆ. It is like in a pilgrim, ಒಂದು ಯಾತ್ರಿಕ ಇದ್ದಂಗೆ ಅದು. So which we have to go on discovering self. Discover ಅಂದರೆ ಇಲ್ಲಿ ಅನ್ವೇಷಣೆ ಮಾಡ್ಕೊತ, ಎಲ್ಲಿ ತನಕ ಅನ್ವೇಷಣೆ ಮಾಡ್ಕೊತ ಹೋಗುತ್ತೆ ಅಂದರೆ, until we discover that you are the king of life. It says that you are the king of life. King of life ಅಂದ ತಕ್ಷಣ ಜೀವನದ ರಾಜನಂತೆ, ರಾಜನಂತೆ ನೀವು ಇರಬೇಕು ಅಂತ. ವ್ಯಕ್ತಿತ್ವ ವಿಕಾಸದ ಪಥದಲ್ಲಿ ರಾಜನಂತೆ ಇರೋದು ಅಂದರೆ ವ್ಯಕ್ತಿತ್ವ ಪ ಹೌ ನಾವೇನು ಪರ್ಸ್ನಾಲಿಟಿ ಅಂತದಲ್ಲ, ಅದರಲ್ಲಿ ನಾವು we have to grow and make ourselves as a king. ಈಗ ವ್ಯಕ್ತಿತ್ವ ವಿಕಾಸಕ್ಕೆ ಪ್ರೂಫ್ ಏನಿದೆ? ನಾನೀಗ ಬೆಳೀತಾ ಇದ್ದೀನಿ ಅನ್ನೋದು ಪ್ರೂಫ್, ಸಾಕ್ಷಿ ಏನಿದೆ ಅಂದರೆ, ನಮಗೆ ಆಟೋಮೆಟಿಕ್ಲಿ ಆ ಥಾಟ್ ಬರುತ್ತಂತೆ ದಟ್ ನಾನು ಅವರಂಗೆ ಇರಬೇಕು, ನಾನು ಆ ಥರ ಇರಬೇಕು ಅನ್ನೋ, ಇಲ್ಲ ನಾನು ಅವ್ರಿಗೆ ಏನಾದರೂ ಒಂದು ಸಹಾಯ ಮಾಡಬೇಕು, ಒಂದು ದಾನ ಮಾಡಬೇಕು ಅನ್ನೋದು, ಅದು automatically we start getting that thought. And ಆ ಥಾಟ್ ಬರ್ತಿದ್ದಂಗೆ how I wish I would be like that, Puneeth Rajkumar ನನಗೆ ನಾನು ಇರಬೇಕು ಅನ್ನೋ ಆ ಥಾಟ್ ಬರ್ತಿದ್ದಂಗೆ you are already in that level. Arundale ಹೇಳೋ ಪ್ರಕಾರ you are already in that level. ಏನೊಂದು ಸ್ವಲ್ಪ ಸಮಯ ತೊಗೊಬೋದು, because growth take some time. ನೀವಾಗಲೇ almost nearing to that. ಏನು you have to determine yourself to work on it ಅಷ್ಟೇ. ನಿಮಗಿನ್ನೂ ಬೇಗ ಅದನ್ನು ಸಿಗಬೇಕು, ಆ ವ್ಯಕ್ತಿತ್ವ ವಿಕಾಸ ಬೇಗ ಆಗಬೇಕು ಅಂದರೆ ಡಿಪೆಂಡ್ಸ್ ಅಪಾನ್ your determination, ನಿರ್ಧಾರ. ಸುಮ್ಮನೆ ಅಂದ್ಕೊಂಡು ಮತ್ತೆ ಮರೆತರೆ ಅಲ್ಲಿಗೆ ಹೋಯಿತು. But you have to determine yourself immediately to start working on that thought. So ಅದನ್ನು ಅವ್ರು ಹೇಳ್ತಾ ಇದ್ದಾರೆ. And growth, because it takes time, you have already reach that level. So that is a proof that ನಿಮ್ಮದು ಒಂದು ವಿಕಾಸ, ವ್ಯಕ್ತಿತ್ವ ವಿಕಾಸ ಆಗ್ತಾ ಇದೆ ಅನ್ನೋದು. And If by chance it is not possible in this birth, definitely by next birth, ಮುಂದಿನ ಜೀವನಕ್ಕಾದರೂ ಅದು ಹಾಗೇ ಆಗುತ್ತೆ ಅಂತ ಅರುಂಡೇಲ್ ಅವರು ಹೇಳ್ತಾ ಇದ್ದಾರೆ. And he says that every soul is potentially divine. ವಿಕಾಸ ಆಗಲೇಬೇಕದು. So because every soul is a divine, that the goal of the soul is to manifest the divinity. ಪ್ರತಿಯೊಬ್ಬರು ಆತ್ಮ ದೈವಿಕ ಗುಣಗಳಿಂದ ಇದ್ದೇ ಇರುತ್ತದೆ. ಈ ದೈವತ್ವವನ್ನು ನಾವು ಪ್ರಕಟಿ ಪ್ರಕಟಿಸಬೇಕು ಅಂತ ಹೇಳ್ತಾರೆ. ಆ್ಯಂಡ್ ಇನ್ನೊಂದೇನೆಂದರೆ, if by chance you are already in that ವಿಕಾಸದಲ್ಲಿ ಇದ್ದೀನಿ ಅಂತ, ನಾನು ನಾನು ಹೀಗಿದ್ದೀನಿ ಅಂತ ನೀವು ಸ್ಯಾಟಿಸ್ಫ್ಯಾಕ್ಷನ್ ಆಗಿಬಿಟ್ರೆ, you are content, ತೃಪ್ತಿಕರಾಗಿ ನಾನು ಚೆನ್ನಾಗಿ ಜೀವನದಲ್ಲೆಲ್ಲ ಚೆನ್ನಾಗಿ ಕೆಲಸ ಮಾಡಿದ್ದೀನಿ ಅಂತ ನೀವು ಅಂದ್ಕೊಂಡು ಹೆಮ್ಮೆ ಪಡ್ಕೊಂಡ್ರೆ, ನಿಮ್ಮದೇ ನೀವಾಗಿ ನಾನು ಇಷ್ಟೆಲ್ಲ ಮಾಡಿದೆ, ಇಷ್ಟೆಲ್ಲ ನಾನು ತೊಗೊಂಡೆ, I am very happy, I am grateful to God ಅಂತ ಹೇಳಿಕೊಂಡು ನೀವಾಗಿ ಅದನ್ನು ನೀವು ಆ ಥಾಟ್ ಬಂದರೆ, ಅರುಂಡೇಲ್ ಅಂತಾರೆ, you are just half alive. Why? Because there is no chance for the further development. ನೀ ವರ್ತಮಾನ ಕಾಲದಲ್ಲೇ ನೀನು ಈಗ ಅದನ್ನೇ ಯೋಚಿಸ್ಕೊಂಡು ಹಾಗೆ ಸತ್ತೋದ್ರೆ, you won't get a chance to face the further development of your personality. ಅದನ್ನು ಅವರು ಹೇಳ್ತಾ ಇದ್ದಾರೆ. So be dynamic for the future that awaits you. ನೀವಾಗಿ ನೀವು ತಡೆ ಕಟ್ಕೊಬೇಡ್ರಿ, ನಾನಿಷ್ಟು ಮಾಡಿದೆ ಮಾಡಿದೆ ಅಂದ್ಕೊಂಡು ನೀವು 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 you are blocking yourself your progress. So he says that any individual who is content is half alive. ನಾವೊಂದು ಬಾವಿಯಲ್ಲಿ ಕಪ್ಪೆ ಇದ್ದಂಗೆ ಆಗ್ಬಿಡ್ತೀವಿ, right? And is he is ವ್ಯಕ್ತಿತ್ವ ವಿಕಾಸ ಒಂದು ಜನ್ಮದಿಂದ ಇನ್ನೊಂದು ಜನ್ಮಕ್ಕೆ ಬೆಳೆಸುವ ಹಾಗೆ ಇರಬೇಕು. That is what are that ಏನೇನೆಲ್ಲ ಬೆಳೆಸಬೇಕು ಅಂದರೆ, there are some ಗುಣಗಳು ಅಂತೀವಲ್ಲ, ವಿಕಾಸದ ಗುಣಗಳು ಗುಣಗಳು ಲೈಕ್ ಇನ್ ರಿಫೈನ್ಮೆಂಟ್, ಶುದ್ಧೀಕರಣ ಮಾಡ್ಕೊತ ಹೋಗ್ಬೇಕು ನಾವು. ಇನ್ ನೊಬೆಲಿಟಿ, ಉದಾರತ್ವ, ಇನ್ ಡಿಗ್ನಿಟಿ, ಘನತೆ, ಇನ್ ಜೆನರಾಸಿಟಿ, ಧಾರಾಳ ಮನಸ್ಸು, ಇನ್ ಕೈಂಡ್ಲಿನೆಸ್, ದಯೆ, ಇನ್ ವಿಸ್ಡಮ್, ಬುದ್ಧಿವಂತಿಕೆಯಲ್ಲಿ, ಇನ್ ಪವರ್, ಅಧಿಕಾರದಲ್ಲಿ, in the sense of brotherhood of life, ಅಂದರೆ ಸಹೋದರತ್ವ ಭಾವದಲ್ಲಿ, ಎಲ್ಲದರಲ್ಲೂ ಟುವರ್ಡ್ಸ್ ಹ್ಯೂಮನ್ ಪರ್ಫೆಕ್ಷನ್. ಇವೇ ಗುಣಗಳು ಅಂದರೆ attributes of the this thing. ಮಾನವನ ಪರಿಪೂರ್ಣತೆ ಕಡೆಗೆ ಅದು ಕರ್ಕೊಂಡು ಹೋಗುತ್ತೆ. And all which grows through stages of evolution, ವಿಕಾಸದ ಒಂದು ಆಲ್ that ಹೇಗೆ ಒಂದು ಒಂದೇ ಜನ್ಮದಲ್ಲೂ ಮಾಡ್ಬೋದು, ಇಲ್ಲ ಜನ್ಮದಿಂದ ಇನ್ನು ಜನ್ಮಕ್ಕೆ ನಾವು ವಿಕಾಸ ಹಾಕಂತ ಹೋದ್ರೂ that is what you are individual you ಅನ್ನೋದು ಅವರು ಎಷ್ಟು ಚೆನ್ನಾಗಿ ತಿಳಿಸ್ಕೊಡ್ತಾ ಇದ್ದಾರೆ. ಈ which grows from that is real you ಅಂತ ಅವ್ರು ಹೇಳ್ತಾ ಇರೋದು. ಸೊ ಇಂಥ ಮಹಾನ್ ವ್ಯಕ್ತಿಯ, ಅರುಂಡೇಲ್ ಅಂತ ಮಹಾನ್ ವ್ಯಕ್ತಿ ಬಗ್ಗೆ ನಾನು I am talking about him ಅಂದರೆ it is really my great honour to talk a few words about him, and I thank you all for your engrossed listening. <laughs> about him. Thank you very much.